ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತಿಯಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ನೇಮಕಾತಿ ಸಂಸ್ಥೆ ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತಿ. ಒಟ್ಟು ಹುದ್ದೆಗಳು 11. ಉದ್ಯೋಗ ಸ್ಥಳ ಬೆಂಗಳೂರು. ಹುದ್ದೆಗಳ ವಿವರ: ಸಲಹೆಗಾರ ಮುಖ್ಯ ಅಭಿಯಂತರರು ಸಿವಿಲ್ ಅನ್ನೋ ಹುದ್ದೆಗೆ 3 ವೇಕೆನ್ಸಿ ಖಾಲಿ ಇರುತ್ತವೆ. ಉಪ ಮುಖ್ಯ ಅಭಿಯಂತರರು ಕಾರ್ಯನಿರ್ವಾಹಕ ಅಭಿಯಂತರನ್ನು ಟ್ರ್ಯಾಕ್ ಅನ್ನೋ ಹುದ್ದೆಗೆ 3 ವೇಕೆನ್ಸಿ ಖಾಲಿ ಇರುತ್ತವೆ. ಸಹಾಯಕ ಅಭಿಯಂತರರು ವಿಭಾಗ ಅಭಿಯಂತರರು ಟ್ರ್ಯಾಕ್ 5 ಉದ್ಯೋಗಗಳು ಖಾಲಿ ಇರುತ್ತವೆ. ಶೈಕ್ಷಣಿಕ ಅರ್ಹತೆ: ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಹುದ್ದೆಗಳಿಗೆ ಅನುಸಾರ ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ BE BTech civil engineer or diploma civil engineering ಪೂರ್ಣಗೊಳಿಸಿರಬೇಕಾಗುತ್ತದೆ. ವೇತನ ಶ್ರೇಣಿ: ಯಾವ ಯಾವ ಹುದ್ದೆಗೆ ಎಷ್ಟು ಎಷ್ಟು ಸ್ಯಾಲರಿ ಇರುತ್ತೆ ಅಂದರೆ, ಸಲಹೆಗಾರ ಮುಖ್ಯ ಅಭಿಯಂತರರನ್ನು ಸಿವಿಲ್ ಅನ್ನೋ ಹುದ್ದೆಗೆ 2,06,250 ರೂಪಾಯಿ ಇರುತ್ತದೆ. ಉಪ ಮುಖ್ಯ ಅಭಿಯಂತರರು ಅನ್ನೋ ಹುದ್ದೆಗೆ 1,64,000 ರೂಪಾಯಿ ಇರುತ್ತದೆ. ಕಾರ್ಯನಿರ್ವಾಹಕ ಅಭಿಯಂತರರು ಅನ್ನೋ ಹುದ್ದೆಗೆ 1,06,250 ರೂಪಾಯಿ ಇರುತ್ತದೆ. ಸಹಾಯಕ ಅಭಿಯಂತರರು ಅನ್ನೋ ಹುದ್ದೆಗೆ 62,500 ರೂಪಾಯಿ ಇರುತ್ತದೆ. ವಿಭಾಗ ಅಭಿಯಂತರರು ಅನ್ನೋ ಹುದ್ದೆಗೆ 51,350 ರೂಪಾಯಿ ಇರುತ್ತದೆ. ಇನ್ನು ವಯೋಮಿತಿ: ಸಲಹೆಗಾರ ಮುಖ್ಯ ಅಭಿಯಂತರರು ಅನ್ನೋ ಹುದ್ದೆಗೆ ಗರಿಷ್ಠ 55 ವರ್ಷ ಹೊಂದಿರಬೇಕು. ಉಪ ಮುಖ್ಯ ಅಭಿಯಂತರರು ಅನ್ನೋ ಹುದ್ದೆಗೆ ಗರಿಷ್ಠ 50 ವರ್ಷ ಹೊಂದಿರಬೇಕು. ಕಾರ್ಯನಿರ್ವಾಹಕ ಅಭಿಯಂತರರು ಅನ್ನೋ ಹುದ್ದೆಗೆ ಗರಿಷ್ಠ 45 ವರ್ಷ ಹೊಂದಿರಬೇಕು. ಸಹಾಯಕ ಅಭಿಯಂತರರು ಅನ್ನೋ ಹುದ್ದೆಗೆ ಗರಿಷ್ಠ 38 ವರ್ಷ ಹೊಂದಿರಬೇಕು. ವಿಭಾಗ ಅಭಿಯಂತರರು ಅನ್ನೋ ಹುದ್ದೆಗೆ ಗರಿಷ್ಠ 35 ವರ್ಷ ವಯೋಮಿತಿಯನ್ನು ಹೊಂದಿರಬೇಕಾಗುತ್ತದೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ 4/7/2024ಕ್ಕೆ ಆರಂಭಗೊಂಡು ಕೊನೆಯ ದಿನಾಂಕ 31/7/2024ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ನನ್ನ ಉದ್ಯೋಗದ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.